ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಸಾಕಷ್ಟು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಆ ಎಲ್ಲ ಅಪ್ಡೇಟ್ಸ್ಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಅನ್ನು ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಅದರ ನಂತರ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ಸೆನ್ಸೆಕ್ಸ್ ಅಲ್ಲಿ 271 ಪಾಯಿಂಟ್ಸ್ ಅಥವಾ 0.38% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇವತ್ತು ಓಪನಿಂಗ್ ಅಷ್ಟೇನು ಚೆನ್ನಾಗಿರ್ಲಿಲ್ಲ, ಅಂದ್ರೆ ಫ್ಲಾಟ್ ಓಪನಿಂಗ್ ಇತ್ತು. ನಿನ್ನೆ ಎಲ್ಲಿ ಕ್ಲೋಸ್ ಆಗಿತ್ತು, ಆಲ್ಮೋಸ್ಟ್ ಅದೇ ಲೆವೆಲ್ ಅಲ್ಲಿ ಓಪನ್ ಆಯ್ತು. ನೀವು ಇಲ್ಲಿ ನೋಡಬಹುದು, 71,386 ಕ್ಲೋಸಿಂಗ್ ನಿನ್ನೆದು. ಇವತ್ತಿನ ಓಪನಿಂಗ್ ಅನ್ನು ನೋಡಬಹುದು, 71,383, just 3 point difference. So flat ಆಗಿ ಓಪನ್ ಆಯ್ತು. ಅದರ ನಂತರ ಸೇಮ್ ಫ್ಲಾಟ್ ಆಗಿ ಟ್ರೇಡ್ ಆಗ್ತಿತ್ತು. ಬಟ್ ಮಧ್ಯಾಹ್ನದ ನಂತರ ಸ್ವಲ್ಪ ಡೌನ್ ಫಾಲ್ ಕಂಡು ಬಂತು. ಬಟ್ 1:30 ನಂತರ ಒಳ್ಳೆ ರಿಕವರಿ ಮಾರ್ಕೆಟ್ ಅಲ್ಲಿ ಕಂಡು ಬಂತು. ನಿನ್ನೆ ಆಲ್ಮೋಸ್ಟ್ ಲಾಸ್ಟ್ ಮೂಮೆಂಟ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿತ್ತು. ಇವತ್ತು ಲಾಸ್ಟ್ ಮೂಮೆಂಟ್ ಅಲ್ಲಿ ಒಳ್ಳೆ ರಿಕವರಿ ಕಂಡು ಬಂದಿದೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಇಲ್ಲೂ ಕೂಡ 73 ಪಾಯಿಂಟ್ಸ್ ಅಥವಾ 0.34% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೇಮ್ ಸೆನ್ಸೆಕ್ಸ್ ತರನೇ ಇಲ್ಲೂ ಕೂಡ ನೋಡಬಹುದು, ಒಳ್ಳೆ ರಿಕವರಿ ಕೊನೆ ಮೂಮೆಂಟ್ ಅಲ್ಲಿ ಕಂಡು ಬಂದಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು ಅಂತ ಹೇಳ್ಬೋದು ನಮ್ಮ ಮಾರ್ಕೆಟ್ ಅಲ್ಲಿ. ಹಾಗೆ ನಾವು ಸೆಕ್ಟೋರಲ್ ಇಂಡೈಸಸ್ಗಳ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ಓವರ್ ವ್ಯೂ ಮಾಡೋದಾದ್ರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ 0.25% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆಟೋ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. FMCG ನಲ್ಲಿ ಮಾತ್ರ ಇವತ್ತು ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ, 0.40%. IT ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 0.5% ಪಾಸಿಟಿವ್ ಆಗಿ ಟ್ರೇಡ್ ಮಾಡಿದೆ. ಮೀಡಿಯಾ ಅಂತೂ ಇವತ್ತು 3.5% ಅಪ್ ಆಗಿದೆ. ಮೆಟಲ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಫಾರ್ಮಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. PSU ಬ್ಯಾಂಕ್ಗಳು ಸ್ವಲ್ಪ ಇವತ್ತು ಅಂಡರ್ ಪರ್ಫಾರ್ಮ್ ಮಾಡಿದಾವೆ. ಪ್ರೈವೇಟ್ ಬ್ಯಾಂಕ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸೊ ರಿಯಾಲ್ಟಿ ಕೂಡ ಇವತ್ತು ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಓವರ್ ಆಲ್ ಕೆಲವು ಇಂಡೆಕ್ಸ್ ಗಳನ್ನ ಬಿಟ್ರೆ ಇನ್ನೆಲ್ಲ ಕಡೆ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ. ಹಾಗೆ ಇವತ್ತಿನ ನಮ್ಮ ಮಾರ್ಕೆಟ್ ನ ಈ ರೀತಿಯ ಪಾಸಿಟಿವ್ ಪರ್ಫಾರ್ಮೆನ್ಸ್ಗೆ ಅಥವಾ ಕೊನೆಯಲ್ಲಿ ಒಳ್ಳೆ ರಿಕವರಿ ಮಾಡಲಿಕ್ಕೆ ಕಾರಣ ಅಥವಾ ಮ್ಯಾನ್ ಆಫ್ the match ಯಾರಿಗ್ ಹೋಗ್ಬೇಕು ಅಂತಂದ್ರೆ, ಅದು ರಿಲಯನ್ಸ್ ಇಂಡಸ್ಟ್ರೀಸ್ ಹೋಗ್ಬೇಕು ಅಂತ ಹೇಳ್ಬೋದು. ಯಾಕೆಂತಂದ್ರೆ ಆಲ್ಮೋಸ್ಟ್ 3% ರ್ಯಾಲಿ ಸ್ಟಾಕ್ ಅಲ್ಲಿ ಇವತ್ತು ಕಂಡು ಬಂದಿದೆ, ನೋಡಬಹುದು. ಯೂಶಲಿ ಈ ಸ್ಟಾಕ್ ಅಲ್ಲಿ ಇಷ್ಟು ದೊಡ್ಡ ಮಟ್ಟದ ರ್ಯಾಲಿ ಯಾವಾಗ್ಲೂ ಬರೋದಿಲ್ಲ. ಇದರಲ್ಲಿ ರ್ಯಾಲಿ ಬಂದ್ರೆ ಅಬ್ವಿಯಸ್ಲಿ ಮಾರ್ಕೆಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡ್ಲಿಕ್ಕೆ ಸಿಗುತ್ತೆ. ಕಾರಣ ನಿಮಗೆ ಗೊತ್ತಿದೆ, ಹೆವಿ ವೈಟೇಜ್ ಇರುವಂತಹ stock, almost 14 to 15% weightage ಇರುವಂತಹ ಸ್ಟಾಕ್ ಇಂಡೆಕ್ಸ್ ಅಲ್ಲಿ. ಹಾಗಾಗಿ ಇಲ್ಲಿ ಒಳ್ಳೆ ರ್ಯಾಲಿ ಬಂದ್ರೆ ಮಾರ್ಕೆಟ್ ಕೂಡ ಪಾಸಿಟಿವ್ ಆಗ್ಬಿಡುತ್ತೆ. ಹಾಗಂತ ಬೇರೆಲ್ಲ ಸ್ಟಾಕ್ಗಳು ಡೌನ್ ಆದ್ರೆ ಆಗುತ್ತೆ ಅಂತಲ್ಲ, ಅಲ್ಲಿಂದ ಕೂಡ ಸ್ವಲ್ಪ ಸಪೋರ್ಟ್ ಸಿಕ್ಕರೆ ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸ್ ಸಿಕ್ಕರು ಕೂಡ ಪಾಸಿಟಿವ್ ಆಗ್ಬಿಡುತ್ತೆ. ಸೊ ಇವತ್ತು ನೋಡಬಹುದು ಕೊನೆ ಮೂಮೆಂಟ್ ಅಲ್ಲಿ ಯಾವ ರೀತಿ ರಿಕವರಿ ಬಂದಿದೆ ಅಂತ. ಸೊ ಇದರ ಕ್ಲಿಯರ್ ಇಂಪ್ಯಾಕ್ಟ್ ಮಾರ್ಕೆಟ್ ಮೇಲೆ ಬಿದ್ದಿದೆ, ಅದನ್ನ ಚಾರ್ಟ್ ಅಲ್ಲೇ ನೋಡಬಹುದು. ಹಾಗೆ ನಾವು ನೆಕ್ಸ್ಟ್ ICICI bank ಅಲ್ಲೂ ಕೂಡ ನೋಡಬಹುದು, ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂದಿದೆ. ಹಾಗೆ ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲಿ ಈ ರೀತಿ ಇವತ್ತು ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಕಾರಣ, ಗುಜರಾತ್ ಅಲ್ಲಿ ನಡೀತಾ ಇರುವಂತಹ ವೈಬ್ರೆಂಟ್ ಗುಜರಾತ್ ಸಮಿಟ್ ಅಲ್ಲಿ ಮುಖೇಶ್ ಅಂಬಾನಿ ಅವರು ಮಾತಾಡಿದ್ದಾರೆ. ಅದರಲ್ಲಿ ಅವರು ಕೆಲವೊಂದು ಪ್ಲಾನ್ಸ್ ಗಳನ್ನ, ಹಾಗೆ ಇಂದಿನ ಇನ್ವೆಸ್ಟ್ಮೆಂಟ್ ಗಳನ್ನ, ಈಗ ಮಾಡಬೇಕು ಅಂತ ಅಂದ್ಕೊಂಡಿರುವಂತ ಇನ್ವೆಸ್ಟ್ ಗಳ ಬಗ್ಗೆ ಸಾಕಷ್ಟು ಪಾಸಿಟಿವ್ ಪಾಯಿಂಟ್ಸ್ ಗಳನ್ನ ಅವರು ಹೈಲೈಟ್ ಮಾಡಿದ್ದಾರೆ. ಸೊ ಅದರ ಇಂಪ್ಯಾಕ್ಟ್ ಸ್ಟಾಕ್ ಮೇಲೆ ಬಿದ್ದಿದೆ ಅಂತ ಹೇಳ್ಬೋದು. ಸೊ ನೀವು ಇನ್ ಕೇಸ್ ಹೆಡ್ಲೈನ್ ಗಳನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಎಲ್ಲ ಕಡೆ ಕೂಡ ಅವರೇ ಕಾಣಿಸ್ತಿದ್ದಾರೆ.
Reliance is was and will always remain a Gujarati. Reliance is Gujarati company. So various updates ಅನ್ನ ಅವರು ಕೊಟ್ಟಿದ್ದಾರೆ. ಸೊ ಜೊತೆಗೆ ನೋಡಬಹುದು, Reliance is Gujarati company, Mukesh Ambani is plan to make Gujarat global leader in green energy. So ಈ ತರದ ಸಾಕಷ್ಟು ಅಪ್ಡೇಟ್ಸ್ ಅವರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇವತ್ತು ಅದರ ಇಂಪ್ಯಾಕ್ಟ್ ಸ್ಟಾಕ್ ಮೇಲೆ ಬಿದ್ದು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ ಅಂತ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ Waaree renewable technologies almost last 2-3 days ಇಂದ ಕೂಡ ಸರ್ಕ್ಯೂಟ್ಸ್ ಅಲ್ಲಿ ಡೌನ್ ಆಗ್ತಾ ಇದೆ. ನೋಡ್ಬೋದು, ನಿನ್ನೆ ಕೂಡ ಸರ್ಕ್ಯೂಟ್ ಇತ್ತು 5%, ಇವತ್ತು ಕೂಡ ಸರ್ಕ್ಯೂಟ್ ಅಲ್ಲಿ ಕ್ಲೋಸ್ ಆಗ್ತಿದೆ. ಸೊ ಯಾವುದೇ ಒಂದು ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟ ನಂತರ ಅಂಡರ್ ಪರ್ಫಾರ್ಮ್ ಮಾಡೇ ಮಾಡುತ್ತೆ. ಇದಕ್ಕೆ ಯಾವುದೇ ರೀತಿಯ ನ್ಯೂಸ್ ಏನು ಕಾರಣ ಅಲ್ಲ ಇಲ್ಲಿ ಡೌನ್ ಫಾಲ್ ಬರ್ತಿರ್ಲಿಕ್ಕೆ. ಸೊ ಒನ್ ಮಂತ್ ಅಲ್ಲಿ ನೋಡ್ಬೋದು, ಜಸ್ಟ್ 54-55% ಹೋಗಿದೆ. ಅದರಲ್ಲೂ ನಿನ್ನೆ ಇವತ್ತು 10% ಡೌನ್ ಆದ್ಮೇಲೂ ಕೂಡ ಸ್ಟಿಲ್ 54% ಕಾಣ್ತಾ ಇದೆ ಅಂದ್ರೆ obviously short termers immediately profit booking ಅನ್ನ ಮಾಡ್ತಾರೆ ಎಲ್ಲೋ ಒಂದ್ ಕಡೆಯಿಂದ. ಸೊ ಅದು ಕಂಡು ಬರ್ತಿದೆ ಅಂತ ಹೇಳ್ಬೋದು. ಇದು ನಾರ್ಮಲ್ ಪರ್ಫಾರ್ಮೆನ್ಸ್ ಅಷ್ಟೇ, ಇದರಲ್ಲಿ ವಿಶೇಷತೆ ಏನಿಲ್ಲ. ನೀವು ಯಾವುದೇ ಸ್ಟಾಕ್ ತಗೊಳ್ಳಿ, ವಾರಿ ಆಗ್ಬೋದು ಅಥವಾ ಬೇರೆ ಯಾವುದೇ ಕಂಪನಿ ಆಗ್ಬೋದು, ಒನ್ ಮಂತ್ ಅಲ್ಲಿ, 2 ಮಂತ್ಸ್ ಅಲ್ಲಿ, 3 ಮಂತ್ಸ್ ಅಲ್ಲಿ ಒಳ್ಳೆ ರ್ಯಾಲಿ ಬಂದ ನಂತರ ಎಲ್ಲ ಒಂದ್ ಕಡೆಯಿಂದ 10, 15, 20% ಡೌನ್ ಆಗ್ತವೆ ಸ್ಟಾಕ್ಗಳು. ಸೊ ಅದೇ ರೀತಿಯ ನಾರ್ಮಲ್ ಡೌನ್ ಫಾಲ್ ಕಂಡು ಬರ್ತಾ ಇದೆ ಅಂತ ಹೇಳ್ಬೋದು. 6 ಮಂತ್ಸ್ ಅಲ್ಲಿ ನೋಡಬಹುದು 130% 6 ಮಂತ್ಸ್ ಅಲ್ಲಿ. ಸೊ ಈಗ ಹೈಯಿಂದ ಸ್ವಲ್ಪ ಡೌನ್. ಗೊತ್ತಿಲ್ಲ ಇದು ಎಲ್ಲಿವರೆಗೂ ಹೋಗುತ್ತೆ ಅಂತ, 10, 20, 30 ಅಂತ. ಎಸ್ಪೆಷಲಿ ಬೋನಸ್ ಬಗ್ಗೆ ಡಿಸಿಷನ್ ತಗೊಳ್ಳೋಂತ ಡೇಟ್ ಅನ್ನು ಅನೌನ್ಸ್ ಮಾಡಿದ್ಮೇಲೆ ಈ ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ಬಂದಿತ್ತು. ಇನ್ನು ಬೋನಸ್ ಅನೌನ್ಸ್ ಮಾಡಿಲ್ಲ. 20ನೇ ತಾರೀಕು ಬೋರ್ಡ್ ಮೀಟಿಂಗ್ ಇದೆ, ಅವತ್ತು ಗೊತ್ತಾಗುತ್ತೆ ಬೋನಸ್ ಕೊಡುತ್ತಾ ಇಲ್ವಾ ಅಂತ. ಆಕ್ಚುಲಿ ಆ ಡೇಟ್ ಬಗ್ಗೆ ಮಾಹಿತಿ ಬಂದಾಗ್ಲೇ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಈಗ ಸ್ವಲ್ಪ ಡೌನ್ ಆಗಿದೆ. ಇದು ನನ್ನ ಪ್ರಕಾರ ನಾರ್ಮಲ್ ಪ್ರಾಫಿಟ್ ಬುಕಿಂಗ್ ಅಂದ್ಕೊಳ್ತೀನಿ. ಸೊ ಅದನ್ನ ಬಿಟ್ಟರೆ ಬೇರೆ ಏನಿಲ್ಲ, ಯಾಕಂದ್ರೆ ಬೇರೆ ಯಾವುದೇ ರೀತಿಯ ನ್ಯೂಸ್ ನನಗೆ ಸಿಗಲಿಲ್ಲ. ಹಾಗೆ ನೆಕ್ಸ್ಟ್ ಸರ್ವೋಟೆಕ್ ಪವರ್ ಬಗ್ಗೆ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ದೀರಿ ಕಮೆಂಟ್ ಸೆಕ್ಷನ್ ಅಲ್ಲಿ, ಹೇಗಿದೆ ಹೇಗಿದೆ ಅಂತ, ಇದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ. ನಾನು ಈ ಹಿಂದೆ ಆಗ್ಲೇ ವಿಡಿಯೋ ಮಾಡಿದ್ದೀನಿ ಇದ್ರ ಬಗ್ಗೆ. ನೀವು ಇಲ್ಲಿ ನೋಡ್ಬೋದು, ಒಂದ್ ತಿಂಗಳಿಂದ ಈ ವಿಡಿಯೋ ಮಾಡಿರೋದು, 77 ರೂಪಾಯಿ ರೇಂಜ್ ಅಲ್ಲಿ ಇತ್ತು ಆಗ. ಇದನ್ನು ನಾನು ಕಮ್ಯುನಿಟಿ ಟ್ಯಾಬ್ ಅಲ್ಲಿ ಲಿಂಕ್ ಕೊಡ್ತೇನೆ, ಒಂದ್ಸಲ ನೋಡಿ. ಹಾಗೆ ನಾನು ಕೂಡ ಅದಾದ ನಂತರ ಸ್ವಲ್ಪ ಕ್ವಾಂಟಿಟಿ ಈ ಸ್ಟಾಕ್ ಅಲ್ಲಿ ಬೈ ಮಾಡಿದ್ದೀನಿ. ಹಾಗೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ರಿಸ್ಕ್ ಜಾಸ್ತಿ ಇರುವಂತ ಕಡೆ ನಾನು ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಲ್ಲ ಅಂತ. ಸೊ ಇಲ್ಲೂ ಕೂಡ ಅಷ್ಟೇ, ಯಾಕಂದ್ರೆ 1800 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೋ ಗೊತ್ತಿಲ್ಲ. ಹಾಗಾಗಿ ರಿಸ್ಕ್ ಜಾಸ್ತಿ ಇದೆ ಅನ್ನೋ ಕಾರಣಕ್ಕೆ ಸ್ಮಾಲ್ ಕ್ವಾಂಟಿಟಿನ ಬೈ ಮಾಡಿದ್ದೀನಿ. ಇನ್ ಕೇಸ್ ಕಂಪನಿಯ ಬಿಸ್ನೆಸ್ ಅಲ್ಲಿ ಒಳ್ಳೆ ಗ್ರೋತ್ ಮುಂದಿನ ದಿನಗಳಲ್ಲಿ ಕಂಡು ಬಂದ್ರೆ ಆಗ ನಾನು ಮತ್ತೆ ಇನ್ನೊಂದಷ್ಟು ಕ್ವಾಂಟಿಟಿ ಆಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಇನ್ ಕೇಸ್ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಇಲ್ಲ ಅಂತಂದ್ರೆ ಆಡ್ ಮಾಡಕ್ ಹೋಗೋದಿಲ್ಲ. ಯಾಕಂದ್ರೆ ಕಣ್ಣು ಮುಚ್ಕೊಂಡು ಸುಮ್ಮನೆ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಿದ್ರೆ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ ಅಂತಂದ್ರೆ ಲಾಸ್ ಆಗುತ್ತೆ. ಸೊ ಹಾಗಾಗಿ ಯೂಶಲಿ ನಾನು ಸಣ್ಣ ಕ್ವಾಂಟಿಟಿಯಿಂದನೇ ಶುರು ಮಾಡೋದು. ಕೆಲವೊಂದ್ಸಲ ಅಂತೂ ಬರೀ 5-10 ಕ್ವಾಂಟಿಟಿ ತಗೊಂಡಿರ್ತೀನಿ ಟೆಸ್ಟ್ ಮಾಡ್ಲಿಕ್ಕೆ. ಯಾಕೆಂದ್ರೆ ಅಟ್ಲೀಸ್ಟ್ ನನ್ನ ಪೋರ್ಟ್ಫೋಲಿಯೋದಲ್ಲಿ 5 ಕ್ವಾಂಟಿಟಿ ಇದೆ ಅಂತಂದ್ರೆ ಅದನ್ನ ಟ್ರ್ಯಾಕ್ ಮಾಡ್ಲಿಕ್ಕೆ ನನಗೆ ಈಸಿ ಇರುತ್ತೆ. ಯಾಕಂದ್ರೆ ವಿಡಿಯೋ ಮಾಡಿ ಬಿಟ್ಟಿದ್ರೆ ಮರ್ತೋಗಿರುತ್ತೆ. ಅದೇ ಪೋರ್ಟ್ಫೋಲಿಯೋದಲ್ಲಿ ಈ ಸ್ಟಾಕ್ ತೋರಿಸ್ತಾ ಇದ್ರೆ ಸೊ ಆಗ ನಮ್ಗೆ ನೆನಪಿರುತ್ತೆ. ಸೊ ಹಾಗಾಗಿ ಯೂಶಲಿ ಟ್ರ್ಯಾಕ್ ಮಾಡ್ಲಿಕ್ಕೆ ಅಂತಾನೆ ಕೆಲವೊಂದ್ಸಲ ನಾನು ಕೆಲವು ಸ್ಟಾಕ್ ಗಳನ್ನ ಬೈ ಮಾಡ್ತೀನಿ. ಅದು ಕೆಲವೊಂದು ಪೆನಿ ಸ್ಟಾಕ್ ಗಳನ್ನ ಒನ್ ಕ್ವಾಂಟಿಟಿ ಬೈ ಮಾಡಿರೋ ಅಂತದ್ದಿದೆ, ಬರೀ ಸಿಂಗಲ್ ಕ್ವಾಂಟಿಟಿ ಜಸ್ಟ್ ಟ್ರ್ಯಾಕ್ ಮಾಡ್ಲಿಕ್ಕೆ ಅಷ್ಟೇ. ಅದರಿಂದ ಏನೂ ಆಗೋದಿಲ್ಲ, ನನಗೆ ಗೊತ್ತಿದೆ. ಬಟ್ ನನ್ನ ಒಂದು ಮೆಥಡ್ ಅದಷ್ಟೇ ಕಂಪನಿಗಳನ್ನ ಟ್ರ್ಯಾಕ್ ಮಾಡ್ಲಿಕ್ಕೆ. ಹಾಗಂತ ಇದರಲ್ಲಿ ಒಂದ್ ಕ್ವಾಂಟಿಟಿ ಬೈ ಮಾಡಿದ್ದೀನಿ ಅಂತಲ್ಲ, ಸೊ ಸ್ಮಾಲ್ ಕ್ವಾಂಟಿಟಿನೇ ಬೈ ಮಾಡಿರೋದು, ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿಲ್ಲ. ಸೊ ಆ ವಿಡಿಯೋದ ಲಿಂಕ್ ಅನ್ನ ಕೊಟ್ಟಿರ್ತೀನಿ ಈ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಅಥವಾ ಕಮ್ಯುನಿಟಿ ಟ್ಯಾಬ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಒಂದ್ಸಲ ನೋಡಿ, ಒಂದಷ್ಟು ವಿಚಾರಗಳು ಗೊತ್ತಾಗ್ಬೋದು. ಈಗ ನೆಕ್ಸ್ಟ್ ಕೊಚಿನ್ ಶಿಪ್ ಯಾರ್ಡ್ ಇವತ್ತು ಸುದ್ದಿಯಲ್ಲಿತ್ತು, ಕಾರಣ ನಿಮ್ಗೆ ಗೊತ್ತಿದೆ.
ಎಕ್ಸ್ ಸ್ಪ್ಲಿಟ್ ಡೇಟ್ ಇವತ್ತು 1:1 ರೇಷಿಯೋದಲ್ಲಿ ಸ್ಪ್ಲಿಟ್ ಆಗಿತ್ತು. ಇವತ್ತು ಸ್ಪ್ಲಿಟ್ ಆದ್ಮೇಲೆ ಸ್ಟಾಕ್ ಪ್ರೈಸ್ ಕಡಿಮೆ ಆದ್ಮೇಲೆ ಜನ ತುಂಬಾನೇ ಬೈ ಮಾಡಿದ್ದಾರೆ ಅಂತ ಹೇಳ್ಬೋದು. ಕೊನೆಯಲ್ಲಂತೂ 20% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇನ್ ಕೇಸ್ 5 ಡೇಸ್ ಚಾರ್ಟ್ ಅನ್ನ ನೋಡಿದ್ರೆ 41% ಡೌನ್ ಫಾಲ್ ಕಂಡು ಬರುತ್ತೆ. ಹಾಗೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇದ್ರೆ ಅಲ್ಲೂ ಕೂಡ ಮೈನಸ್ ತೋರಿಸ್ತಾ ಇರುತ್ತೆ. ಶಾಕ್ ಆಗುವಂತ ಅವಶ್ಯಕತೆ ಇಲ್ಲ. ಸ್ಟಾಕ್ ಸ್ಪ್ಲಿಟ್ ಆಗಿರೋದ್ರಿಂದ ಪ್ರೈಸ್ ಅಡ್ಜಸ್ಟ್ ಆಗಿದೆ. ನಿಮಗೆ ಅಡಿಷನಲ್ ಶೇರ್ಗಳು ಡಿಮ್ಯಾಟ್ ಅಕೌಂಟ್ಗೆ ಕ್ರೆಡಿಟ್ ಆದ್ಮೇಲೆ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ, ಆಗ ಪಾಸಿಟಿವ್ ತೋರಿಸುತ್ತೆ. ಸೊ ಇವತ್ತಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂತು. ನೆಕ್ಸ್ಟ್ ಒಲೆಕ್ಟ್ರಾ ಗ್ರೀನ್ ಟೆಕ್ ಅಲ್ಲಿ ಇವತ್ತು ನೋಡಬಹುದು, 12.5% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ನಾವಂತೂ ಈ ಸ್ಟಾಕ್ ಅನ್ನ 500, 600 ರೇಂಜ್ ಇಂದ ಕೂಡ ಟ್ರಾಕ್ ಮಾಡ್ತಿದೀವಿ. ಸೊ ಒಳ್ಳೆ ಲಾಭವನ್ನು ಕೂಡ ಈ ಕಂಪನಿ ಕೊಟ್ಟಿದೆ. ಸೊ ಬಿಸ್ನೆಸ್ ಅಪ್ಡೇಟ್ಸ್ ಇತ್ತೀಚೆಗೆ ಬಂದಂತ ಪಾಸಿಟಿವ್ ಇತ್ತು. ಸೊ ಪಾಸಿಟಿವ್ ಬಿಸ್ನೆಸ್ ಔಟ್ಲುಕ್ ಇಂದ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬರ್ತಾ ಇದೆ. 14,000 ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನು ತಲುಪಿದೆ. ಒಳ್ಳೆ ರಿಟರ್ನ್ಸ್ ಅಂತೂ ಈ ಕಂಪನಿಯಲ್ಲಿ ಕೊಟ್ಟಿದೆ. ನೋಡಬಹುದು, 6 ತಿಂಗಳಲ್ಲಿ 31% ಇದೆ. ಒನ್ ಇಯರ್ ಅಲ್ಲಿ 251% ರ್ಯಾಲಿ. ಸೊ ಆಲ್ಮೋಸ್ಟ್ ನೋಡ್ಬೋದು, ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಸ್ಟಾಕ್ ಅನ್ನ ಈ ರೀತಿ ರೇಂಜ್ ಬೌಂಡ್ ಆಗಿ ಟ್ರೇಡ್ ಆಗುವಾಗ ಬೈ ಮಾಡೋದು ಬೆಟರ್ ಡಿಸಿಷನ್ ಆಗುತ್ತೆ, ಅದು ರೈಟ್ ಟೈಮ್ ಅಂತ. ಸೊ ಆಲ್ಮೋಸ್ಟ್ ನೀವು ಇಲ್ಲಿ ನೋಡ್ಬೋದು, 2023ರ ಜುಲೈಯಿಂದ ಡೌನ್ ಅಲ್ಲೇ ಇತ್ತು ಸ್ಟಾಕ್. ಎಲ್ಲಿವರೆಗೂ? ಅಪ್ ಟು ಡಿಸೆಂಬರ್ 28ರವರೆಗೂ ಸೇಮ್ ರೇಂಜ್ ಅಲ್ಲಿ ಇತ್ತು. ಜಂಪ್ ಆಗಿರೋದು ಜಸ್ಟ್ ಒಂದು ವಾರದಲ್ಲಿ 40%. ಹಾಗೆ ಇನ್ ಕೇಸ್ ಇಲ್ಲಿ ಯಾರಾದರೂ ತಗೊಂಡಿದ್ರೆ ಲಾಸ್ಟ್ 6 ತಿಂಗಳಿಂದ ಜಸ್ಟ್ ಹೋಲ್ಡ್ ಮಾಡಿದ್ರು ಕೂಡ ಇವತ್ತು ಪಾಸಿಟಿವ್ ಬಂದ್ಬಿಡುತ್ತೆ. ನೋಡ್ಬೋದು, 24%. ಅದೇ ಇವರು 6 ತಿಂಗಳು ನೆಗೆಟಿವೇ ತೋರಿಸ್ತಾ ಇತ್ತು. ನೋಡ್ಬೋದು, 10%. ಜಸ್ಟ್ ಫ್ಯೂ ಡೇಸ್ ಅಲ್ಲಿ ಅಥವಾ ಒಂದು ವಾರದಲ್ಲಿ 24% ಪಾಸಿಟಿವ್ ಆಗಿದೆ. ಸೊ ಇದೇ ಆಗೋದು. ಯಾಕಪ್ಪ ಈ ಸ್ಟಾಕ್ ನ ಬೈ ಮಾಡದೆ ಅನ್ನೋಷ್ಟು ಕಿರಿಕಿರಿ ಆಗ್ಬಿಡುತ್ತೆ, ಕೆಲವು ಸಲ ಫ್ರಸ್ಟ್ರೇಷನ್ ಆಗ್ಬಿಡುತ್ತೆ. ಬಟ್ ಕಂಪನಿ ಬಿಸ್ನೆಸ್ ಮೇಲೆ ನಿಮ್ಗೆ ಕಾನ್ಫಿಡೆನ್ಸ್ ಇದ್ರೆ ಖಂಡಿತ ಹೋಲ್ಡ್ ಮಾಡ್ಬೋದು. ಅದನ್ನ ಬೆಸ್ಟ್ ಎಕ್ಸಾಂಪಲ್ ಇದು ನೋಡ್ಬೋದು. 6 ತಿಂಗಳಲ್ಲಿ ಯಾವುದೇ ಮೂಮೆಂಟ್ ಇಲ್ಲ, ನೆಗೆಟಿವ್ ಇದ್ದಂತ ಸ್ಟಾಕ್ ಜಸ್ಟ್ ಒಂದ್ ವಾರದಲ್ಲಿ 24% ಅಪ್ ಆಗಿದೆ. ಒಂದ್ ವಾರ ಅಥವಾ 10-15 ಡೇಸ್ ಅಂತಾನೆ ಅಂದ್ಕೊಳ್ಳಿ, 2 ವಾರ ಅಂತಾನೆ ಅಂದ್ಕೊಳ್ಳಿ, ಜಸ್ಟ್ 10 ಟ್ರೇಡಿಂಗ್ ಸೆಷನ್ ಅಲ್ಲಿ 24% ಪಾಸಿಟಿವ್ ಆಯ್ತು. ಹಾಗಂತ ಕೆಳಗಡೆ ಬೀಳೋದೇ ಇಲ್ಲ ಅಂತಲ್ಲ, ಬೀಳ್ಬೋದು. ಬಟ್ ಒಳ್ಳೆ ಸ್ಟಾಕ್ಗಳು ಬಿದ್ರೆ ಅದು ಅಪಾರ್ಚುನಿಟಿ ಅಂತಾನೆ ಹೇಳ್ಬೋದು. ಸೊ ಈಗ ತುಂಬಾ ಜನ ಬರ್ತಾರೆ ಬೈ ಮಾಡ್ಲಿಕ್ಕೆ. ಬಟ್ ಈ ರೀತಿ ರೇಂಜ್ ಬೌಂಡ್ ಆಗಿ ಟ್ರೇಡ್ ಆಗುವಾಗ ಎಲ್ರಿಗೂ ಕೂಡ ಬೋರ್ ಮಾಡಿಸುತ್ತೆ ಕಂಪನಿ. ಅಂತ ಟೈಮಲ್ಲಿ ಯಾರು ಕೂಡ ಕಾನ್ಸಂಟ್ರೇಟ್ ಮಾಡೋದೇ ಇಲ್ಲ. ಸೊ ನಾನು ಹೇಳೋದಿಷ್ಟೇ, ಯಾವಾಗ ಬೋರ್ ಅನಿಸ್ತಾ ಇರುತ್ತಲ್ಲ ಯಾವುದೋ ಒಂದು ಕಂಪನಿ, ಅದೇ ರೈಟ್ ಟೈಮ್ ಬೈ ಮಾಡ್ಲಿಕ್ಕೆ. ಬೈ ಮಾಡಿ ವೈಟ್ ಮಾಡಬೇಕು ಒಂದು ಒಳ್ಳೆ ಅಪ್ ಮೂವ್ಗೆ, ಈ ರೀತಿ ಅಪ್ ಆಗ್ಲಿಕ್ಕೆ. ಸೊ ಯಾವತ್ತೋ ಒಂದಿನ ಬರುತ್ತೆ. ಆ ಕಂಪನಿ ಒಳ್ಳೇದಾಗಿದ್ರೆ ಖಂಡಿತ ಈ ರೀತಿ ಅಪ್ ಮೂವ್ ಬಂದೇ ಬರುತ್ತೆ, ಅದರಲ್ಲಿ ಯಾವುದೇ ರೀತಿಯ ಡೌಟೇ ಬೇಡ. ಆ ಕಂಪನಿ ಸರಿ ಇಲ್ಲ ಅಂತಂದ್ರೆ ಖಂಡಿತ ಬರೋದಿಲ್ಲ, ಅದು ಆಮೇಲೆ ತಿರುಕನ ಕನಸಾಗ್ಬಿಡುತ್ತೆ. ಸೊ ಫಂಡಮೆಂಟಲಿ ಚೆನ್ನಾಗಿದೆ, ಆ ಕಂಪನಿ ಬಿಸ್ನೆಸ್ ಗ್ರೋತ್ ಅಪರ್ಚುನಿಟಿ ಇದೆ ಅಂದ್ರೆ ಸೊ ಖಂಡಿತ ಅಂತ ಕಂಪನಿಗಳು ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಮಾಡ್ತವೆ. ಆ ಟೈಮ್ಗೋಸ್ಕರ ನಾವು ಕಾಯ್ಬೇಕಷ್ಟೇ. ಹಾಗೆ ತುಂಬಾ ಜನ ಹೇಳ್ಬೋದು, ನಾವ್ ಇಲ್ಲೆಲ್ಲ ಇನ್ವೆಸ್ಟ್ ಮಾಡಿ ಕಾಯುವಂತದ್ದೇನಿದೆ, ಇಲ್ಲೇ ಇನ್ವೆಸ್ಟ್ ಮಾಡ್ಬೋದಲ್ಲ ಅಂತ. ಯಾರಿಗೆ ಗೊತ್ತಿತ್ತು ಲಾಸ್ಟ್ 15 ಡೇಸ್ ಅಲ್ಲಿ ಸ್ಟಾಕ್ ಅಲ್ಲಿ 25% ರ್ಯಾಲಿ ಬರುತ್ತೆ ಅಂತ? ಸೊ ಇದನ್ನ ಯಾರು ಹೇಳಿಕ್ ಆಗೋದಿಲ್ಲ, ಅದು ಗೊತ್ತೂ ಆಗೋದಿಲ್ಲ. ಯಾವತ್ತೋ ಒಂದಿನ ರ್ಯಾಲಿ ಬರುತ್ತೆ, ಆ ದಿನ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಆ ಸ್ಟಾಕ್ ಇರಬೇಕು ಅಷ್ಟೇ. ಆಗ್ಲೇ ನಮಗೆ ಒಳ್ಳೆ ಲಾಭ ಸಿಗೋದು. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅಂತೂ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ ಇವತ್ತು.
ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಟ್ಯಾನ್ಲಾ ಪ್ಲಾಟ್ಫಾರ್ಮ್ಸ್. ಇಲ್ಲೂ ಕೂಡ ನೋಡಬಹುದು, 11% ಹತ್ರ ರ್ಯಾಲಿ ಇವತ್ತು ಕಂಡು ಬಂದಿದೆ. ಸೊ ಕಂಪನಿ ಕೆಲವೊಂದು ಒಪ್ಪಂದಗಳನ್ನ ಮಾಡ್ಕೊಂಡಿದೆ. ಇಂಡಿಯಾದ ಒಂದು ಬ್ಯಾಂಕ್ ನ ಜೊತೆ ಒಪ್ಪಂದ ಮಾಡ್ಕೊಂಡಿದೆ. ಆದ್ರೆ ಯಾವ ಬ್ಯಾಂಕ್ ಅಂತ ಡಿಸ್ಕ್ಲೋಸ್ ಮಾಡಿಲ್ಲ. ಕೆಲವೊಂದು ಸರ್ವಿಸಸ್ ನ ಪ್ರೊವೈಡ್ ಮಾಡ್ಲಿಕ್ಕೆ. ಆ ಕಾರಣಕ್ಕಾಗಿ ಇವತ್ತು ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಹಾಗೆ ಈ ಕಂಪನಿ ಕೂಡ ಅಷ್ಟೇ, ತುಂಬಾನೇ ಫ್ರಸ್ಟ್ರೇಟ್ ಮಾಡಿರುವಂತಹ ಕಂಪನಿ ಇನ್ವೆಸ್ಟರ್ಸ್ಗೆ. ಯಾಕಂದ್ರೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, 65 ಇದೆ. ಆದ್ರೆ ಎಷ್ಟು ಅಪ್ಸ್ ಅಂಡ್ ಡೌನ್ಸ್ ಇದೆ ನೋಡಬಹುದು. ಹಾಗೆ 5 ಇಯರ್ಸ್ ಚಾರ್ಟ್ ಅನ್ನು ನೋಡಿದ್ರೆ ನಿಮ್ಗೆ ಇನ್ನೂ ಶಾಕ್ ಆಗುತ್ತೆ. ನೋಡಬಹುದು, ಫ್ಲಾಟ್, ಮತ್ತೆ ಸಡನ್ ಜಂಪ್, ಮತ್ತೆ ಡೌನ್, ಮತ್ತೆ ಫ್ಲಾಟ್ ಸ್ವಲ್ಪ, ಮತ್ತೆ ಜಂಪ್, ಮತ್ತೆ ಈಗ ಸ್ವಲ್ಪ ಫ್ಲಾಟ್ ಆಗಿ ಟ್ರೇಡ್ ಆಗ್ತಿದೆ. So, ಮತ್ತೆ ಯಾವತ್ತು ಜಂಪ್ ಬರುತ್ತೋ ಗೊತ್ತಿಲ್ಲ. ಇದೇ ರೀತಿ ಕಂಟಿನ್ಯೂ ಆದ್ರೆ ಮೇ ಬಿ ಹಾಗೆ ಈ ಹೈ ಅನ್ನು ಬೀಟ್ ಮಾಡಬಹುದು. ಬಟ್ ಆಸ್ ಆಫ್ now ತುಂಬಾ ಜನರಿಗೆ ಫ್ರಸ್ಟ್ರೇಟ್ ಮಾಡಿದೆ. ಹಾಗಂತ ಕಂಪನಿ ಸರಿ ಇಲ್ಲ ಅಂತೇನಲ್ಲ, ಕಂಪನಿ ಸರಿ ಇದೆ. ಬಟ್ ಅದರ ನೇಚರ್ ಅದು. ಸೊ ಹಾಗಾಗಿ ಆ ರೀತಿ ಮೂವ್ ಆಗುತ್ತೆ ಅಷ್ಟೇ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ SJVN. ಇವತ್ತು 3.5-4% ಹತ್ರ ಡೌನ್ ಫಾಲ್ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಯ ಹಿಂದಿನ MD ಏನಿದ್ರು ಅವರ ಮೇಲೆ CBI enquiry initiate ಮಾಡಿದೆ. ಅಂದ್ರೆ ಈಗ ಇರುವಂತ MD ಮೇಲಲ್ಲ, ಹಿಂದಿನ MD ಸುಮಾರು 190 ಕೋಟಿ ಮಿಸ್ಯೂಸ್ ಮಾಡಿದ್ದಾರೆ ಫಂಡ್ಸ್ ಅಂತ CBI enquiry initiate ಮಾಡಿದೆ. ಆ ಕಾರಣಕ್ಕಾಗಿ ಸ್ಟಾಕ್ ಅಲ್ಲಿ ಸ್ವಲ್ಪ ಪ್ರೆಷರ್ ಕೂಡ ಕಂಡು ಬಂದಿದೆ ಇವತ್ತು ಅಂತ ಹೇಳ್ಬೋದು. ಇದು ಕಂಪನಿ ಮೇಲಲ್ಲ, ಕಂಪನಿಯ ಹಿಂದಿನ MD ಅವರ ಮೇಲೆ, ಇವಾಗಿನವರು ಅಲ್ಲ. ಈಗ ನೆಕ್ಸ್ಟ್ ಟ್ರೈಡೆಂಟ್. ಟ್ರೈಡೆಂಟ್ ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದು ನೋಡಬಹುದು. 5 ಡೇಸ್ ಅಲ್ಲಿ ಈಗಲೂ ಕೂಡ 24% ಇದೆ. ಸೊ ಇಲ್ಲೂ ಕೂಡ same story again, Olectra Green ಅಲ್ಲಿ ಹೇಳಿದ್ದೆ. ಸೊ ಇದು ಕೂಡ ತುಂಬಾ ದಿನದಿಂದ ಮೂವ್ ಆಗಿರ್ಲಿಲ್ಲ. 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು ಯಾವ ರೀತಿ ಇತ್ತು ಅಂತ. ಸಡನ್ ಆಗಿ ಜಂಪ್ ಆಯ್ತು. ಇವತ್ತು 5% ಡೌನ್ ಕೂಡ ಆಯ್ತು. ಜೊತೆಗೆ ASM list ಗೆ ಕೂಡ ಆಡ್ ಆಗಿದೆ ಅನ್ನುವಂತ ಮಾಹಿತಿಯನ್ನು ನಾನು ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದ್ದೆ. ಸೊ ಇದು ಕಾಮನ್. ಸಡನ್ ಜಂಪ್ ಬಂದಾಗ ಎಸ್ಪೆಷಲಿ ಈ ರೀತಿ ಸೆಬಿ ಇಮಿಡಿಯೇಟ್ಲಿ ಆಕ್ಷನ್ ತಗೊಳುತ್ತೆ, because to save retail investors. ನಮ್ಮಂತ ನಿಮ್ಮಂತ ಸಣ್ಣ ಇನ್ವೆಸ್ಟರ್ಸ್ ಗಳನ್ನ ಸೇವ್ ಮಾಡ್ಲಿಕ್ಕೋಸ್ಕರ ಇವೆಲ್ಲಾನು ಇರೋದು. ಇಲ್ಲಾಂದ್ರೆ ಆಪರೇಟರ್ಸ್ ಬಂದು ರಾಕೆಟ್ ತರ ಮೇಲೆ ತಗೊಂಡೋಗಿ ಮೇಲಿಂದ ಡಂಪ್ ಮಾಡ್ಬಿಡ್ತಾರೆ. ಸೊ ಅಂತ ಸಮಯದಲ್ಲಿ ಸಣ್ಣ ಇನ್ವೆಸ್ಟರ್ಸ್ ಬ್ಲೈಂಡ್ಲಿ ಬಂದು ಕಂಪನಿಯನ್ನ ತಗೊಂಡು ಆಮೇಲೆ ಕೆಳಗಡೆ ಬಂತು ಅಂತ ಲಾಸ್ ಮಾಡ್ಕೊಂಡು ಮಾರಾಟ ಮಾಡಿ ಎಕ್ಸಿಟ್ ಆಗ್ತಾರೆ. ಹಾಗಂತ ಕಂಪನಿ ಸರಿ ಇಲ್ಲ ಅಂತಲ್ಲ. ಬಟ್ ಯೂಶುವಲಿ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಿದವ್ರಿಗೆ 10%, 20% ಕಡಿಮೆ ಆದ್ರೆ ಹೋಲ್ಡ್ ಮಾಡೋ ಪೇಷನ್ಸ್ ಇರೋದಿಲ್ಲ. ಸೊ ಹಾಗಾಗಿ ಅಬ್ವಿಯಸ್ಲಿ ಅಂತವ್ರು ಎಕ್ಸಿಟ್ ಆಗ್ತಾರೆ. ಹಾಗಾಗಿ ಈ ರೀತಿ ASM list restrictions ಇರುತ್ತೆ. ಸೊ ಇವತ್ತು ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಅದರಿಂದ ಹೆದರಿಕೊಳ್ಳುವಂತದ್ದೇನಿಲ್ಲ. ನೀವು ಲಾಂಗ್ ಟರ್ಮ್ಗೆ ಕಂಪನಿಯನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಕಂಟಿನ್ಯೂ ಮಾಡಬಹುದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಮಣಪ್ಪುರಂ ಫೈನಾನ್ಸ್. ಇವತ್ತು 5% ಡೌನ್ ಫಾಲ್ ಈ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂದಿದೆ. ಕಾರಣ ಕಂಪನಿಯ ಸಬ್ಸಿಡಿಯರಿ ಆಶೀರ್ವಾದ್ ಮೈಕ್ರೋ ಫೈನಾನ್ಸ್ IPOಗೆ ಫೈಲಿಂಗ್ ಅನ್ನು ಮಾಡಿತ್ತು ಲಾಸ್ಟ್ ಅಕ್ಟೋಬರ್ ಅಲ್ಲಿ. ಅದಕ್ಕೆ ಸೆಬಿ ಹೋಲ್ಡ್ ಮಾಡಿದೆ, ಪರ್ಮಿಷನ್ ಕೊಟ್ಟಿಲ್ಲ, ಹೋಲ್ಡ್ ಮಾಡಿದೆ DRHPಗೆ. ಆ ಕಾರಣಕ್ಕಾಗಿ ಈ ಸ್ಟಾಕ್ ಅಲ್ಲಿ ಈ ರೀತಿ ರಿಯಾಕ್ಷನ್ ಕಂಡು ಬಂದಿದೆ. ನಾನು ಗೋಲ್ಡ್ ಲೋನ್ ಸೆಗ್ಮೆಂಟ್ ಅಲ್ಲಿ ಮುತ್ತೂಟ್ ಫೈನಾನ್ಸ್ ಪ್ರಿಫರ್ ಮಾಡ್ತೀನಿ. ಯಾಕಂದ್ರೆ ಇಲ್ಲಿ ಅಂತ ಗ್ರೇಟ್ ರಿಟರ್ನ್ಸ್ ಏನ್ ಜನರೇಟ್ ಆಗಿಲ್ಲ. ಆ ಕಾರಣಕ್ಕಾಗಿ ತುಂಬಾ ಜನ ಪ್ರೈಸ್ ನೋಡಿ ಡಿಸಿಷನ್ ತಗೊಳ್ತಾರೆ. ಬಟ್ ಪ್ರೈಸ್ ನೋಡಿದ್ರೆ ನಿಮಗೆ ಕಂಪನಿಯ ಪರ್ಫಾರ್ಮೆನ್ಸ್ ಅಷ್ಟೇನು ಇಲ್ಲ. ನೋಡಬಹುದು, 5 ಇಯರ್ಸ್ ಅಲ್ಲಿ 69% ಅಂತ ಗ್ರೇಟ್ ರಿಟರ್ನ್ಸ್ ಏನಿಲ್ಲ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಿದ್ರೆ ಇಲ್ಲಿ ವೋಲಟೈಲ್ ಪರ್ಫಾರ್ಮೆನ್ಸ್ ನೋಡಬಹುದು. ಅದೇ ನೀವು ಮುತ್ತೂಟ್ ಫೈನಾನ್ಸ್ ಚೆಕ್ ಮಾಡಿ, ಅಲ್ಲಿ ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡ್ಲಿಕ್ಕೆ ಸಿಗುತ್ತೆ. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಪಾಲಿಕ್ಯಾಬ್ ಅಲ್ಲಿ ಇವತ್ತು ಹತ್ತತ್ರ 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಈಗಾಗಲೇ ಇದ್ರ ಬಗ್ಗೆ ನ್ಯೂಸ್ ಅನ್ನ ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ, ಅಫಿಷಿಯಲ್ ನ್ಯೂಸ್ ಅಲ್ಲ ಅಂತ. ಕಂಪನಿ ಕೂಡ ಅದೇ ಹೇಳಿತ್ತು. ಸೊ ಇವತ್ತು ಸ್ವಲ್ಪ ಪಾಸಿಟಿವ್ ರಿಯಾಕ್ಷನ್ ಕೂಡ ಕಂಡು ಬಂದಿದೆ.
ನೆಕ್ಸ್ಟ್ ಆಗಿ ಬರೋದಾದ್ರೆ TATA MOTORS. TATA MOTORS ಒಂದು ಬಿಗ್ ಅನೌನ್ಸ್ಮೆಂಟ್ ಅನ್ನು ಮಾಡಿದೆ ಗುಜರಾತ್ ಅಲ್ಲಿ. ಕಂಪನಿ ಮುಂದಿನ ದಿನಗಳಲ್ಲಿ ಬ್ಯಾಟರಿ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಅನ್ನ ಗುಜರಾತ್ ಅಲ್ಲಿ ಓಪನ್ ಮಾಡ್ತಾ ಇದೆ. ಅದರ ಬಗ್ಗೆ ಅನೌನ್ಸ್ಮೆಂಟ್ ಅನ್ನು ಮಾಡಿದ್ದಾರೆ ಕಂಪನಿಯ ಸಿಇಒ. ಹಾಗೆ ಬ್ಯಾಟರಿ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಅಂತ ತುಂಬಾ ಜನ ಟಾಟಾ ಪವರ್ ಥಿಂಕ್ ಮಾಡಬಹುದು, ಬಟ್ ಇಲ್ಲಿ TATA MOTORS ಇಂದ ಈ ಅನೌನ್ಸ್ಮೆಂಟ್ ಬಂದಿರೋದು. Maybe Tata Motors going to invest, not Tata Power, confuse ಮಾಡ್ಕೊಳ್ಬೇಡಿ. ಜೊತೆಗೆ JLR sales data ಕೂಡ ಬಂದಿತ್ತು ನಿನ್ನೆ, ಅದು ಕೂಡ ಪಾಸಿಟಿವ್ ಇತ್ತು. ಆ ಕಾರಣ ಕೂಡ ಇರ್ಬೋದು ಇವತ್ತಿನ ಈ ರೀತಿಯ ಪಾಸಿಟಿವ್ ಪರ್ಫಾರ್ಮೆನ್ಸ್ಗೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ನ್ಯೂಸ್ಗಳು ಬರುತ್ತೆ ಅಂತ. ಮುಂದಿನ ಕೆಲವೇ ತಿಂಗಳಲ್ಲಿ ಇದ್ರ ಬಗ್ಗೆ ಅನೌನ್ಸ್ಮೆಂಟ್ ಬರಬಹುದು. ಹಾಗೆ NBCC ಇವತ್ತು 1% ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ ಕಂಪನಿ. ಕಂಪನಿಗೆ ಸಂಬಂಧಪಟ್ಟಂತೆ ಎರಡು ಒಳ್ಳೆ ಆರ್ಡರ್ ಸಿಕ್ಕಿದೆ. ಒಂದು 218 ಕೋಟಿ ಆರ್ಡರ್, ಇನ್ನೊಂದು ಅರೌಂಡ್ 90 ಕೋಟಿ ಆರ್ಡರ್ ಅನ್ಕೊಳ್ತೀನಿ ನಾನು, ಎಕ್ಸಾಕ್ಟ್ ನಂಬರ್ ನೆನಪಾಗ್ತಿಲ್ಲ. 90 ಅಲ್ಲ, 134 ಕೋಟಿ. ಒಂದು 218, ಇನ್ನೊಂದು 134 ಕೋಟಿ, ಎರಡು ಆರ್ಡರ್ ಈ ಕಂಪನಿಗೆ ಸಿಕ್ಕಿದೆ. ಹಾಗಾಗಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಸರ್ಕಾರಿ ಕಂಪನಿ, ಆ ಪಾಯಿಂಟ್ ಅನ್ನು ಅರ್ಥ ಮಾಡ್ಕೊಂಡು ಮುಂದುವರಿರಿ. ಹಾಗೆ next delta corp. Delta corp ನ ರಿಸಲ್ಟ್ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದೆ. ಸೊ ರಿಸಲ್ಟ್ ಅಂತೂ ಅಷ್ಟೇನು ಚೆನ್ನಾಗಿರ್ಲಿಲ್ಲ, ನೆಗೆಟಿವ್ ಪರ್ಫಾರ್ಮೆನ್ಸ್ ಇತ್ತು. ಆದ್ರೆ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಾರಣ ರಿಸಲ್ಟ್ ಗಲ್ಲ. ಸೊ ರಿಸಲ್ಟ್ ಗೆ ಸಂಬಂಧಪಟ್ಟಂತೆ ಅಬ್ವಿಯಸ್ಲಿ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡ್ತು. ಬಟ್ ಮಧ್ಯಾಹ್ನ ಸುಮಾರಿಗೆ ಒಂದು ನ್ಯೂಸ್ ಬಂತು. ಅಂದ್ರೆ ಈ ಹಿಂದೆ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಏನು ಕಂಪನಿಗೆ 14,000 ಕೋಟಿ ಟ್ಯಾಕ್ಸ್ ಡಿಮಾಂಡ್ ಮಾಡಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಕಂಪನಿ ಕೋರ್ಟ್ಗೆ ಹೋಗಿದೆ. ಸೊ ಕೋರ್ಟ್ ಅಲ್ಲಿ ನೆಕ್ಸ್ಟ್ ಮಂತ್ ಇಂದ ಹಿಯರಿಂಗ್ ಸ್ಟಾರ್ಟ್ ಆಗುತ್ತಾ ಇದೆ ಅನ್ನುವಂತ ಅಪ್ಡೇಟ್ ಬಂತು. ಅದಾದ ನಂತರ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಜೊತೆಗೆ ಕೋರ್ಟ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ನ ಕ್ವಶನ್ ಕೂಡ ಮಾಡಿದೆ, ಇದ್ರ ಬಗ್ಗೆ ನೀವು ಏನ್ ಡಿಸಿಷನ್ ತಗೊಳ್ತೀರಿ ಅಂತ. ಆ ಪಾಯಿಂಟ್ ನ ಕಾರಣಕ್ಕೆ ಕೊನೆಯಲ್ಲಿ ಒಳ್ಳೆ ರಿಕವರಿ ಕಂಡು ಬಂದಿದೆ ಅಷ್ಟೇ. ಇದು ಕೇಸ್ಗೆ ಸಂಬಂಧಪಟ್ಟಂತ ರಿಯಾಕ್ಷನ್, ಕಂಪನಿಯ ನಂಬರ್ಸ್ ಗಲ್ಲ. ಸೊ ರಿಸ್ಕಿ ಸ್ಟಾಕ್ ಅವಾಯ್ಡ್ ಮಾಡೋದು ಒಳ್ಳೇದು ನನ್ನ ಪ್ರಕಾರ. ನೆಕ್ಸ್ಟ್ ಶಕ್ತಿ ಪಂಪ್ಸ್ ಇವತ್ತು 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಈ ಕಂಪನಿಗೆ ಮತ್ತೊಂದು ಹೊಸ ಪೇಟೆಂಟ್ ಸಿಕ್ಕಿದೆ. ಸೊ ಪೇಟೆಂಟ್ ಅಂದ್ರೆ ನಿಮ್ಗೆ ಗೊತ್ತಿದೆ ಅಂದ್ಕೊಳ್ತೀನಿ. ಯಾವ್ದಾದೊಂದು ಹೊಸ ಪ್ರಾಡಕ್ಟ್ ಅನ್ನ ಸ್ವತಃ ಡೆವಲಪ್ ಮಾಡಿದ್ರೆ ಅಥವಾ ಕಂಡು ಹಿಡಿದ್ರೆ ಅದಕ್ಕೆ ತಗೊಳ್ಳುವಂತದ್ದು, ಬೇರೆ ಯಾರು ಕಾಪಿ ಮಾಡದೇ ಇರಲಿ ಅಂತ. ಸೊ ಈ ಕಂಪನಿಯ ಪ್ರಾಡಕ್ಟ್ ಗೆ ಹೊಸ ಪೇಟೆಂಟ್ ಸಿಕ್ಕಿದೆ. ಸೊ ಆ ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. ಹಾಗೆ ಕಂಪನಿ ಬಗ್ಗೆ ಈ ಹಿಂದೆ ಕೂಡ ಅಪ್ಡೇಟ್ ಅನ್ನು ಕೊಟ್ಟಿದ್ದೀನಿ. ಸೋಲಾರ್ ಪಂಪ್ಸ್ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಅಂತ. ಒಂದು small cap company, risky company, 2000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಸೊ ರಿಸ್ಕ್ ಕೂಡ ಜಾಸ್ತಿ ಇದೆ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಝೀಲ್ ಇವತ್ತು 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಾರಣ ಜಪಾನ್ನ ಒಂದು ಮೀಡಿಯಾ ಇದ್ರ ಬಗ್ಗೆ ಒಂದು ನ್ಯೂಸ್ ಅನ್ನ ಅನೌನ್ಸ್ ಮಾಡಿದೆ, ಸಾರಿ ಪಬ್ಲಿಷ್ ಮಾಡಿದೆ. ಅದೇನಂದ್ರೆ ಸೋನಿ ಈಗಲೂ ಕೂಡ ಝೀ ಜೊತೆ ಮಾತುಕತೆ ಆಡ್ತಾ ಇದೆ ಡೀಲ್ ಬಗ್ಗೆ ಅಂತ. ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದ್ರೆ ಮೊನ್ನೆ ತಾನೇ ಒಂದು ನ್ಯೂಸ್ ಬಂದಿತ್ತು, ಸೋನಿ ಈ ಮರ್ಜರ್ ನ ಕ್ಯಾನ್ಸಲ್ ಮಾಡ್ಕೊಳ್ಬಹುದು ಅಂತ. ಇಂತಹ ಸಮಯದಲ್ಲಿ ಜಪಾನ್ನ ನ್ಯೂಸ್ ಚಾನಲ್ ಇಂದ ಬಂದಿರುವಂತಹ ಈ ನ್ಯೂಸ್ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಇವತ್ತು ಪಾಸಿಟಿವ್ ರಿಯಾಕ್ಷನ್ ಕೂಡ ಕಂಡು ಬಂದಿದೆ ಸ್ಟಾಕ್ ಅಲ್ಲಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಈ ವಿಡಿಯೋದ ಲಿಂಕ್ ಅನ್ನು ಕಮ್ಯುನಿಟಿ ಟ್ಯಾಬ್ ಅಲ್ಲಿ ಹಾಕಿರ್ತೀನಿ ಅಥವಾ ಇವತ್ತಿನ ವಿಡಿಯೋದ ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿರ್ತೀನಿ, ಒಂದ್ಸಲ ನೋಡಿ ಸರ್ವೋಟೆಕ್ ಬಗ್ಗೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.